ನೋಡಿ, ಸೂರ್ಯ ಥಟ್ಟನೆ ಬಿದ್ದ. Hi, I am Sahana. So hi guys, welcome back to my YouTube channel. So ಏನಂದರೆ ನೋಡಿ, ಸೂರ್ಯ ಥಟ್ಟನೆ ಬಿದ್ದ. ಸೊ ಮೈಕ್ನ ಮರೆತು ಬಿಟ್ಟಿದ್ದೀನಿ, ಇರಲಿ, ನನ್ನ ವಾಯ್ಸು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇವಾಗ ಟೈಮು 8:20 ಆಗಿದೆ. ಸೊ ಸಂಡೇ ಇವತ್ತು ನಾವು ಊರಿಗೆ ಹೋಗ್ತಾ ಇದ್ದೀವಿ, ಅಂದರೆ ನಮ್ಮ ಅಜ್ಜಿ ಊರಿಗೆ ಹೋಗ್ತಾ ಇದ್ದೀವಿ, ನಮ್ಮ ಮಮ್ಮಿಯ ಮಮ್ಮಿ ಪಪ್ಪ ಊರಿಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲೊಂದು ಫಂಕ್ಷನ್ ಇತ್ತು, ಅಟೆಂಡ್ ಮಾಡಬೇಕಿತ್ತು. ಸೊ ಅದಕ್ಕೆ ಹೋಗ್ತಾ ಇದ್ವಿ. ಸೊ ಅಲ್ಲೇನೇನು ಮಾಡ್ತೀವಿ, ಏನೇನು ಫಂಕ್ಷನ್ ಇರುತ್ತೆ ಏನು ಅಂತ ಎಲ್ಲನೂ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಪ್ಲೀಸ್ ಎಂಡ್ವರೆಗೂ ನೋಡಿ, ಓಕೆನಾ? ಸೊ ನಾನು ಈ ಥರ ರೆಡಿಯಾಗಿದ್ದೀನಿ. ಸೊ ಅಂದರೆ ಜೀನ್ಸೇ ಹಾಕ್ಕೊಂಡಿದ್ದೀನಿ. ಸೊ ಫುಲ್ ಹೆವಿಯಾಗಿ ಹಾಕ್ಕೊಳಕ್ಕಾಗಲ್ಲ ಅಂತ ಜೀನ್ಸ್ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಸೊ ಈ ಥರ ಟಾಪ್ ಹಾಕ್ಕೊಂಡಿದ್ದೀನಿ. ಮತ್ತು ಏನಂದರೆ, ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, so hi, I am Sahana. So ನಿಮಗೇನಾದರೂ cooking, travelling, recipes and makeup ಇದರಲ್ಲೆಲ್ಲ ಇಂಟ್ರೆಸ್ಟ್ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಬೆಲ್ ಐಕನ್ನ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ. ಸೊ ಓಕೆನಾ? ಇವಾಗ ಕೆಳಗೆ ನಮ್ಮ ಮಮ್ಮಿ ವೇಟ್ ಮಾಡ್ತಾ ಇದ್ದಾರೆ. ಸೊ ನಾನು ನಮ್ಮ ಮಮ್ಮಿ ಹೋಗ್ತಾ ಇದ್ದೀವಿ. ಸೊ ಬೇಗ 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 ಹೋಗಿ ಅಲ್ಲಿ ಏನೇನು ಮಾಡ್ತೀವಿ ಏನು ಅಂತ ತೋರಿಸ್ತೀನಿ. ಸೊ ಕ್ಲೈಮೇಟ್ ಅಂತೂ ತುಂಬ ಚೆನ್ನಾಗಿದೆ. ಮಳೆ ಬರ್ತಾ ಇತ್ತು ಇಷ್ಟೊತ್ತು, ಇವಾಗ ಸ್ವಲ್ಪ ಸ್ಟಾಪ್ ಆಗಿದೆ. ನಾವು ಅಲ್ಲಿ ಹೋಗೋವರೆಗೂ ಮಳೆ ಬರದೇ ಇದ್ದರೆ ಚೆನ್ನಾಗಿರುತ್ತೆ. ಸೊ ಓಕೆ, ಮತ್ತು ನೆಕ್ಸ್ಟ್ ಏನು ಮಾಡ್ತೀವಿ ಏನು ಅಂತ ತೋರಿಸ್ತೀನಿ.
ನಾವು ಮನೆಯಿಂದ ಆಟೋ ಹಿಡ್ಕೊಂಡು ಬಸ್ ಸ್ಟಾಪಿಗೆ ಹೊರಟ್ವಿ. ಸೊ ಆಟೋದರಂತೂ ಫುಲ್ ಸ್ಪೀಡು. ನಮ್ಮ ಮನೆಯಿಂದ ಬಸ್ ಸ್ಟಾಪಿಗೆ ಆಕ್ಚುಲಿ 15 ಮಿನಿಟ್ಸ್ ಆದ್ರೂ ಬೇಕು, ಬಟ್ ಆಟೋದರಂತೂ ನಮಗೆ 5 ಮಿನಿಟ್ಸ್ ಅಲ್ಲೇ ತಗೊಂಡೋಗಿ ಬಿಟ್ಬಿಟ್ರು. ಸೊ ಇವತ್ತೇನಾಗಿದೆ ಅಂದ್ರೆ, ನಮಗೆ ಇಮಿಡಿಯೇಟ್ ಆಗಿ ಹೋಗುವಾಗ ಬಸ್ ಆಗ್ಲಿ ಆಟೋ ಆಗ್ಲಿ ಸಿಕ್ತು, ಬರುವಾಗನು ಇಮಿಡಿಯೇಟ್ ಆಗಿ ಬಸ್ ಆಟೋ ಎಲ್ಲಾನು ನಮಗೆ ಇಮಿಡಿಯೇಟ್ ಆಗಿ ಸಿಕ್ಕಿದೆ ಇವತ್ತು. ಸೊ ಈಗ ಏನಂದ್ರೆ, ಅವತ್ತು ನಮ್ದು ಟೈಮ್ ಚಲೋ ಇತ್ತು ಅನ್ಸುತ್ತೆ. ಸೊ ಇಲ್ಲ ಅಂದ್ರೆ ಸ್ವಲ್ಪ ಬಸ್ಸಿಗೆ ವೇಟ್ ಮಾಡ್ಬೇಕಾಗುತ್ತೆ. ಮತ್ತೆ ಇಲ್ಲಿ ನೋಡಿ, ನನ್ಗೆ ಮೊದ್ಲು ಹಾಕೊಂಡಿರೋ ನೇಲ್ ಪಾಲಿಶ್ ನ ರಿಮೂವ್ ಮಾಡ್ಕೊಂಡು ಅದ್ರ ಮೇಲೆ ನೇಲ್ ಪಾಲಿಶ್ ಹಾಕೊಳ್ಳೋಕು ಟೈಮ್ ಇಲ್ದಂಗ ಆಗ್ಬಿಟ್ಟಿದೆ. 24x7 ನಂಗೆ ಬರೀ ಕೆಲಸನೇ ಆಗ್ತಿದೆ. ಅಂದ್ರೆ ನಂದು 10 to 7 ನಂದು ಸ್ಟೋರ್ ಕೆಲಸ ಆಗುತ್ತೆ. ನೆಕ್ಸ್ಟ್ ನಾನು ಮನೆಗೆ ಬಂದ್ಮೇಲೆನೆ ಎಡಿಟ್ ಆಗ್ಲಿ ಅಥವಾ ವಾಯ್ಸ್ ಆಗ್ಲಿ ಏನಿದ್ರು ನಾನು ಮನೆಗೆ ಬಂದ್ಮೇಲೆ ಮಾಡ್ಬೇಕು. ಸೊ ಅದಕ್ಕೆ ನೋಡಿ, ನಿದ್ದೆನೆ ನನಗೆ ಕರೆಕ್ಟ್ ಆಗಿ ಆಗ್ತಿಲ್ಲ. ಸೊ ಅದೇ ಗ್ಯಾಪ್ ಅಲ್ಲಿ ನಾನು ಬಸ್ ಅಲ್ಲಿ ಸ್ವಲ್ಪ ನಿದ್ದೆನ ಮಾಡ್ಬಿಟ್ಟೆ. ಯಾಕಂದ್ರೆ ನನ್ಗೆ ವೀಕ್ ಸಂಡೇನು ನಾನು ಫುಲ್ ಸ್ವಲ್ಪ ಕೆಲಸನೇ ಮಾಡ್ಬೇಕು. ಅಂದ್ರೆ ಯೂಟ್ಯೂಬ್ಗೋಸ್ಕರ ನಾನು ಸಂಡೇ ಏನಾದ್ರೂ ಒಂದು ವ್ಲಾಗ್ ಮಾಡಿದ್ರು ಏನಾದ್ರೂ ಒಂದು ಮಾಡ್ಲೇಬೇಕಾಗತ್ತೆ. ಸೊ ಇಲ್ಲಿ ನೋಡಿ, ಅದೇ ಗ್ಯಾಪ್ ಅಲ್ಲಿ ಬಸ್ ಅಲ್ಲಿ ಒಂದ್ ಪಾಪು ನಮ್ಮನ್ನೇ ನೋಡಿ ನಗ್ತಾ ಇತ್ತು. ಸೊ ಅದನ್ನು ಕ್ಯಾಪ್ಚರ್ ಮಾಡ್ಕೊಂಡೆ. ನೆಕ್ಸ್ಟ್ ನಮ್ಮ ಅಜ್ಜ ಅಜ್ಜಿಯವರು ಬಂತು. ಸೊ ಚಿಕ್ಕವರಿದ್ದಾಗ ಎಷ್ಟೋ ಸಲ ಹೋಗ್ ಬರ್ತೀವಿ, ಬಟ್ ದೊಡ್ಡವರಾದ್ಮೇಲೆ ನಮ್ಗೆ ಹೋಗೋಕ್ನೇ ಆಗೋದಿಲ್ಲ ಕೆಲ್ಸದ ಪ್ರೆಷರ್ ಅಲ್ಲಿ. ಸೊ ಇವತ್ತು ಒಂದ್ ಫಂಕ್ಷನ್ ಇತ್ತು ಅಂತ ಹೋಗಿದ್ವಿ. ಸೊ ನಾವು ಹೋದ ತಕ್ಷಣನೇ ನಮ್ಗೆ ಟಿಫಿನ್ ಅಂಡ್ ಟೀ ಕೊಟ್ರು ನಮ್ಮ ಅಜ್ಜಿ. ನೆಕ್ಸ್ಟ್ ನಮ್ ಸಾನ್ವಿ ನೋಡಿ ಇಲ್ಲಿ ಸ್ವಲ್ಪ ಸ್ಮೈಲ್ ಮಾಡ್ಕೊಂಡು ನಿಂತ್ಕೊಂಡಿದ್ಲು. ಸೊ ಅದಕ್ಕೆ ಅವಳದು ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡೆ. ನೆಕ್ಸ್ಟ್ ನಾವು ಹೊರಟಿದ್ದು ಕಲ್ಯಾಣ ಮಂಟಪಕ್ಕೆ, ಯಾಕಂದ್ರೆ ಆ ಫಂಕ್ಷನ್ ಇದ್ದಿದ್ದು ಕಲ್ಯಾಣ ಮಂಟಪದಲ್ಲೇ ಇತ್ತು. ಸೊ ಅದಕ್ಕೆ ನಾವು ಅಲ್ಲಿಂದ ಸ್ವಲ್ಪ ನಡ್ಕೊಂಡು ಹೋಗಿ ಆಟೋನ ಹಿಡ್ಕೊಂಡು ಕಲ್ಯಾಣ ಮಂಟಪಕ್ಕೆ ರೀಚ್ ಆದ್ವಿ. ಸೊ ನೋಡಿ, ಪಾವಸಾರ್ ಉತ್ಸವ 2025. ಆಕ್ಚುಲಿ ಇದು ಹಾವೇರಿ ಡಿಸ್ಟಿಕ್ಕಿಗೆ ಬರುತ್ತೆ. ಸೊ ನಮ್ ಡಿಸ್ಟಿಕ್ಕಿಗೆ ಬರಲ್ಲ. ಬಟ್ ಏನಂದ್ರೆ ನಮ್ಮ ಅಜ್ಜ ಅಜ್ಜಿ ನಮ್ಮ ಮಾಮ ಎಲ್ಲರೂ ನಮ್ಗೆ ಕರೆದಿದ್ರು ಅಂತ ಹೋಗಿದ್ವಿ. ಸೊ ಎಲ್ಲ ಫಂಕ್ಷನ್ಸ್ ಎಲ್ಲ ತುಂಬಾನೇ ಚೆನ್ನಾಗಾಯ್ತು. ಫಸ್ಟ್ ದೀಪ ಹಚ್ಚೋದ್ರ ಮೂಲಕನೇ ಫಂಕ್ಷನ್ ನ ಸ್ಟಾರ್ಟ್ ಮಾಡಿದ್ರು. ಸೊ ತುಂಬಾ ಚೆನ್ನಾಗಿತ್ತು. ಎಲ್ರು ಎದ್ ನಿಂತ್ಕೊಂಡು ದೀಪ ಹಚ್ಚಿ ತುಂಬಾ ಖುಷಿ ಆಯ್ತು. ನೆಕ್ಸ್ಟ್ ಈ ಹುಡುಗಿನ ನೋಡಿ. ಸೊ ಈ ಹುಡುಗಿನ ನೋಡಿದ್ರೆ ನಾವೇ ಮುಜುಗರ ಪಡ್ಕೋಬೇಕು, ಯಾಕಂದ್ರೆ ಅಷ್ಟು ಚಿಕ್ಕವಳಿದ್ದು ಆ ಭರತನಾಟ್ಯನ ನೋಡಿ ಎಷ್ಟ್ ಚೆನ್ನಾಗ್ ಮಾಡ್ತಾ ಇದ್ದಾಳೆ. ಆ ಎಕ್ಸ್ಪ್ರೆಷನ್ ಆಗ್ಲಿ, ಆ ಸ್ಟೆಪ್ಸ್ ಆಗ್ಲಿ ಅವಳದು, ಸ್ವಲ್ಪನೂ ಭಯ ಇಲ್ಲ, ಏನು ಇಲ್ಲ. ನಾವಾದ್ರೆ ಭಯ ಪಡ್ತೀವಿ, ಇಷ್ಟ್ ಜನ ಇದ್ದಾರೆ ಹೇಗ್ ಮಾಡ್ಬೇಕು ಅಂತ. ಸೊ ತುಂಬಾನೇ ಚೆನ್ನಾಗ್ ಮಾಡಿದ್ಲು. ಸೊ ನನ್ಗೆ ಅವಳು ಮಾಡಿದ್ದು ಭರತನಾಟ್ಯದಲ್ಲಿ ಎಲ್ಲ ಸ್ಟೆಪ್ ತುಂಬಾ ಚೆನ್ನಾಗಿ ಇತ್ತು. ಬಟ್ ಈ ಸ್ಟೆಪ್ ಅಂತೂ ನಂಗೆ ತುಂಬಾನೇ ಇಷ್ಟ ಆಯ್ತು. ನೋಡಿ ಯಾವ ತರ ಮಾಡ್ತಿದ್ದಾಳೆ ಅಂತ. ಸೊ ಅದೇ ಗ್ಯಾಪ್ ಅಲ್ಲಿ ಎಲ್ರು ಫಂಕ್ಷನ್ ನೋಡ್ತಾ ಇದ್ದೀರಾ, ನಾನ್ ಯಾಕೆ ಫಂಕ್ಷನ್ ನೋಡ್ಬಾರ್ದಂತ ನೋಡಿ ಬೆಕ್ಕು ಹೇಗ್ ಬಂದ್ ಕೂತಿದೆ ಫಂಕ್ಷನ್ ನಡು. ಸೊ ನೆಕ್ಸ್ಟ್ ನಮ್ಮ ಮಾಮನ್ ಮಗ ನೋಡಿ ಇಲ್ಲಿ ಇವಾಗ ದೊಡ್ಡವನ್ ಆಗ್ಬಿಟ್ಟಿದ್ದಾನೆ. ಸೊ ಅದಕ್ಕೆ ಯಾರ ಹತ್ರನೂ ಬರ್ತಾ ಇಲ್ಲ ಅವನು. ಸೊ ನನ್ನ ಹತ್ರನೂ ಬರ್ತಾ ಇಲ್ಲ, ಬರೀ ನಮ್ಮ ಅಜ್ಜಿ ಅಥವಾ ನಮ್ಮ ಅಜ್ಜ ಅವ್ರಿಬ್ರ ಹತ್ರನೇ ಇರ್ತಾನೆ. ಸೊ ಅವನ್ಗೂ ಸ್ವಲ್ಪ ಅಲ್ಲಿ ಮಿಡ್ಡಲ್ಲಿ ಸ್ವಲ್ಪ ಕಾಡಿಸ್ಕೋತಾ ಕುಂತಿದ್ದೆ. ಸೊ ನೆಕ್ಸ್ಟ್ ಅವನ್ಗೆ ಎಲ್ಲರಿಗೂ ಫಂಕ್ಷನ್ ಕಡೆ ಲಕ್ಷ್ಯ ಇದ್ರೆ ಅವ್ನ್ಗೆ ಈ ಹಣ್ಣು ಯಾವ ತರ ತಿನ್ಲಿ ನಾನು ಅಂತ ನೋಡಿ ಅಲ್ಲಿ ಯಾವ ತರ ಮಾಡ್ತಿದ್ದಾನೆ ಫೇಸ್ ನ. ಇವಳೇನಪ್ಪಾ ಯಾವಾಗ್ಲೂ ವಿಡಿಯೋನೇ ಮಾಡ್ತಿರ್ತಾಳಲ್ಲ ಅಂತ ನೋಡಿ ಅಲ್ಲಿ ನನ್ನೇ ಗುರಾಯಿಸ್ತಾ ಇದ್ದಾನೆ. ಸೊ ಅದಕ್ಕೆ ಯಾವಾಗ ನೋಡಿದ್ರು ವಿಡಿಯೋದಲ್ಲೇ ಇರ್ತಾಳಲ್ಲ ಇವಳು, ಯಾವಾಗ್ಲೂ ವಿಡಿಯೋನೇ ಮಾಡ್ತಿರ್ತಾಳೆ ಅಂತ.
ಸೊ ಇಲ್ಲಿ ನೋಡಿ ನಮ್ಮ ಅಜ್ಜ, ಸೊ ಅವ್ರಿಗೂ ಕೂಡ ಪುರಸ್ಕಾರ ಮಾಡ್ತಾ ಇದ್ರು. ಯಾಕಂದ್ರೆ ಏಜ್ ಆದವರು, ಸೊ ಅವ್ರು ಕೊಟ್ಟಿದ್ದ ಕಲ್ಚರ್ ಇಂದಾನೇ ಇವತ್ತು ಇಷ್ಟೆಲ್ಲ ಮಾಡೋಕ್ ಸಾಧ್ಯ ಆಯ್ತು ಅನ್ನೋ ಕಾರಣಕ್ಕೆ ಸೊ ಅವ್ರಿಗೂ ಕೂಡ ಪುರಸ್ಕಾರ ಮಾಡಿದ್ರು. ನೆಕ್ಸ್ಟ್ ನಾವು ಊಟಕ್ಕಂತ ಹೋದ್ವಿ. ಸೊ ಊಟಕ್ಕೆ ಈ ತರ ಮಾಡಿದ್ರು. ಸೊ ಊಟ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಎಲ್ಲಿಗೆ ಹೋದೆ ಅಂತ ನೆಕ್ಸ್ಟ್ ನೋಡಿ.
ಹಾಯ್ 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 ಮಾಡು ನಮ್ಮ ಚಾನಲ್ಗೆ. Hi hi. So guys, ಇವಾಗ ಊಟ ಮಾಡಿದ್ವಿ. ಊಟ ಮಾಡಿ ಸ್ವಲ್ಪ ಬ್ಯಾಕ್ಗ್ರೌಂಡ್ ವಾಯ್ಸ್ ಇದೆ, ಕೇಳಿಸುತ್ತೆ ಇಲ್ಲ ಗೊತ್ತಿಲ್ಲ. ಸೊ ನೋಡಿ, ನಮ್ಮ ಮಾಮನ ಮಗ ಸ್ವಲ್ಪ ದೊಡ್ಡವ ಆಗ್ಬಿಟ್ಟಿದ್ದಾನೆ, ಅದಕ್ಕೆ ಯಾರ ಹತ್ರನೂ ಬರ್ತಾನೆ ಇಲ್ಲ. Hi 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 hi. Sanu, hi ಮಾಡು. ಆರು, ಹಾಯ್ ಮಾಡು. ಉಯ್, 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 ಉಯ್. ಏನೋ ತೋರಿಸಿದ್ದಾನಿವ, ಏನೋ ತೋರಿಸಿ.
ನೆಕ್ಸ್ಟ್ ಮತ್ತೆ ಅಲ್ಲಿ ನಮ್ಗೆ ಶಿವನ ದೇವಸ್ಥಾನನೂ ಇತ್ತು. ಸೊ ಅಲ್ಲಿ ಶಿವನ ದೇವಸ್ಥಾನಕ್ಕೂ ಹೋಗಿ ನೆಕ್ಸ್ಟ್ ಚಂದ್ರಗುತ್ತೆಮ್ಮ ದೇವಿ ದೇವಸ್ಥಾನಕ್ಕೂ ನಾನು ಹೋಗ್ಲೇಬೇಕಾಗಿತ್ತು. ಇದು ಅಲ್ಲೇ ನಮ್ಮ ಮಾಮನ ಮನೆ ಹತ್ರನೇ ಇತ್ತು. ಸೊ ಅದಕ್ಕೆ ನಾನು ಇಲ್ಲಿಗೆ ಯಾಕೆ ಹೋಗ್ಲೇಬೇಕಾಗಿತ್ತು, ಏನ್ ರೀಸನ್ ಅಂತ ಇದೇ ವಿಡಿಯೋದಲ್ಲಿ ನಾನು ಮುಂದೆ ಹೇಳಿದೀನಿ. ಸೊ ಪ್ಲೀಸ್ ಎಂಡ್ ವರ್ಗೂ ನೋಡಿ ವಿಡಿಯೋ, ಹಾಗಾದ್ರೆ ಗೊತ್ತಾಗುತ್ತೆ. ಸೊ ಅಲ್ಲಿಗೆ ನಾನು ಮತ್ತೆ ನಮ್ಮ ಅಜ್ಜ ಇಬ್ರು ಸೇರಿ ಹೋಗ್ ಬಂದ್ವಿ. ಸೊ ನಾನು ಹೋಗ್ಲೇಬೇಕಾಗಿತ್ತು, ಅದಕ್ಕೆ ನಾನು ನಮ್ಮ ಅಜ್ಜಗೆ ಕರ್ಕೊಂಡು ಹೋಗಿ ಬಂದೆ. ಸೊ ನೆಕ್ಸ್ಟ್ ಏನಂದ್ರೆ ವಾಪಸ್ ಬರುವಾಗ ಮತ್ತೆ ನಮ್ಗೆ ಈ ಪಾಪು ಮೀಟ್ ಆಯ್ತು. ಸೊ ಏನಂದ್ರೆ ಫುಲ್ ರಶ್ ಇತ್ತು, ಅದಕ್ಕೆ ಅವ್ರ ಮಮ್ಮಿ ನಮ್ಮ ಹತ್ರ ಕೊಟ್ಟಿದ್ರು. ಎಷ್ಟು ಕ್ಯೂಟ್ ಆಗಿದೆ ನೋಡಿ ಈ ಪಾಪುನು. ಸೊ ನೆಕ್ಸ್ಟ್ ನಾನು ಮನೆಗೆ ಬಂದೆ.
ಹಾಯ್. ಸೊ ಏನಂದರೆ ಇವಾಗ ಮನೆಗೆ ಬಂದೆ, ಬಂದು ಒಂದು 10 ಮಿನಿಟ್ಸ್ ಏನೋ ಆಯಿತು. ಸೊ ತುಂಬ ಚೆನ್ನಾಗಾಯಿತು ಫಂಕ್ಷನ್ನು. ಏನಂದರೆ ಅದು ಹಾವೇರಿ ಡಿಸ್ಟಿಕ್ ಅವ್ರದ್ದು. ಸೊ ಅಲ್ಲಿ ಪ್ರತಿಭಾ ಪುರಸ್ಕಾರ ಅಂತ SLC ಅವರಿಗೆ ಮತ್ತು ಡಿಗ್ರಿ ಮಾಡಿದವ್ರಿಗೆ ಮತ್ತು PUCಯಲ್ಲಿ ಸ್ವಲ್ಪ ಚೆನ್ನಾಗಿ ಮಾರ್ಕಸ್ನ ತೆಗ್ದವ್ರಿಗೆ ಪುರಸ್ಕಾರ ಮಾಡೋದಂತ ಇಟ್ಕೊಂಡಿದ್ರು. ಸೊ ಅದು ಆ ಡಿಸ್ಟಿಕ್ನವ್ರಿಗೆ ಸೇರುತ್ತೆ. ಸೊ ಅಲ್ಲಿ ಎಲ್ಲ ನಮ್ಮ ಅಜ್ಜಿ, ನಮ್ಮ ಅಜ್ಜ, ನಮ್ಮ ಮಾಮ ಅವ್ರದ್ದೆಲ್ಲ ಇತ್ತಲ್ಲ, ಸೊ ಅವ್ರು ಕರೆದಿದ್ರಂತ ನಾವು ಹೋಗಿದ್ವಿ. ಸೊ ಫಂಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಾಯಿತು. ಸೊ ನಂಗೆ ಅಷ್ಟೊಂದು ಏನೂ ತೋರ್ಸೋಕ್ಕಾಗಲಿಲ್ಲ ಅಲ್ಲಿ. ಸೊ ಯಾಕಂದರೆ ಸ್ವಲ್ಪ ಟ್ರಾವ್ಲಿಂಗೇ ನಮಗೆ ಏನಂದರೆ ತುಂಬ ಲೇಟ್ ಆಗಿಬಿಡುತ್ತೆ ಟ್ರಾವ್ಲಿಂಗ್ಗೆ.
ಒಂದು ಅಲ್ಲಿಂದ ನಾವಿವಾಗ ಎಷ್ಟು ಒಂದು 4 ಗಂಟೆಗೆ ಬಿಟ್ಟರೆ ಇವಾಗ ಬಂದಿದ್ದೀವಿ ಅಂದರೆ 7 ಗಂಟೆ ಆಗೋಗಿ ಬಂದಿದೆ. ಸೊ ಟ್ರಾವೆಲಿಂಗೇ ನಮಗೆ ಸ್ವಲ್ಪ ಲೇಟ್ ಆಗುತ್ತೆ. ಸೊ ಅದಕ್ಕೆ ಬೆಳಗ್ಗೆ ಬೇಗ ಹೋಗಿ ಮತ್ತು ಇವಾಗ ಬೇಗನೆ ಬಿಟ್ಬಿಟ್ವಿ. ಸೊ ಊಟ ಮಾಡಿದ ತಕ್ಷಣವೇ ಬಿಟ್ಬಿಟ್ವಿ ನಾವು. ಸೊ ಅದಕ್ಕೆ ನನಗೆ ಅಷ್ಟೊಂದೇನು ತೋರ್ಸೋಕ್ಕಾಗಲಿಲ್ಲ. ಸೊ ಎಷ್ಟಾಗುತ್ತೆ ಅಷ್ಟು ತೋರಿಸಿದ್ದೀನಿ. ಸೊ ನೋಡಿ ಇವಾಗ ಈವ್ನಿಂಗ್ ವ್ಯೂ ಹೇಗಿದೆ, ತುಂಬ ಚೆನ್ನಾಗಿದೆ ಅಲ್ವಾ? ನನಗಂತೂ ತುಂಬಾ ಇಷ್ಟ ಆಯಿತು. ಲೈಟಿಂಗ್ ಎಲ್ಲ ನೋಡಿ ಅಲ್ಲೇ ಯಾವ ಥರ ಇದೆ. ನಾನು ನಿಮಗೆ ಅಲ್ಲಿ ಒಂದು ದೇವಸ್ಥಾನ ತೋರಿಸಿದೆ, ಗುತ್ತೆಮ್ಮ ದೇವಿ ದೇವಸ್ಥಾನ ಅಂತ. ಸೊ ಏನಂದರೆ ನನಗೆ ಇದು ಸ್ವಲ್ಪ ಇಲ್ಲೆಲ್ಲ ಸ್ವೆಲ್ಲಿಂಗ್ ಬರ್ತಾ ಇತ್ತು. ಯಾಕೆ ಸ್ವೆಲ್ಲಿಂಗ್ ಬರ್ತಾ ಇತ್ತು ಅಂತಲೇ ನನಗೆ ಗೊತ್ತಿಲ್ಲ. ಮೇ ಬಿ ನಾನು ಏನಾದರೂ ಅಲರ್ಜಿ ಇರಬೇಕು, ಅಥವಾ ನಾನು ನಾನ್ ವೆಜ್ ತಿಂದಾಗ ಏನಾದರೂ ಆ ಥರ ಸ್ವೆಲ್ಲಿಂಗ್ ಬರ್ಬೋದು ಅಂತ ಒಂದು 2-3 ಸಲ ಟೆಸ್ಟ್ ಮಾಡಿದೆ. ಬಟ್ ಏನು ನನಗೆ ಅದು ಗೊತ್ತೇ ಆಗಲಿಲ್ಲ ನನಗೆ. ಒಮ್ಮೆ ನನಗೆ ನಾನ್ ವೆಜ್ ತಿಂದಮೇಲೆ ಒಂದು ಸಲ ಸ್ವೆಲ್ಲಿಂಗ್ ಬಂತು. ಮತ್ತು ಏನೂ ಇಲ್ಲ, ಸುಮ್ಮ ಸುಮ್ಮನೆ ಸ್ವೆಲ್ಲಿಂಗ್ ಬಂದಿತ್ತು. ಸೊ ಯಾಕೆ ಈ ಥರ ಸ್ವೆಲ್ಲಿಂಗ್ ಬರ್ತಾ ಇದೆ, ಬಂತಂದರೆ ಒಂದು 3-4 ಡೇಸು ಈ ಥರ ಉಬ್ಕೊಂಡ್ಬಿಡ್ತಿತ್ತದು. ಸೊ ಏನಾದರೂ ಇನ್ಫೆಕ್ಷನ್ ಆಗಿದೆಯೋ ಏನಾಗಿದೆ ಅಂತ, ಯಾವುದು ನನಗೆ ಏನಾದರೂ ಅಲರ್ಜಿ ಆಗ್ತಿದೆಯೋ ಏನೋ ಅಂತ ಗೊತ್ತೇ ಆಗ್ತಿರಲಿಲ್ಲ. ಸೊ ನಾನು ಅಲ್ಲಿ ಊರಿಗೆ ಹೋಗಿದ್ದೆ. ನಾನು ಲಾಸ್ಟ್ ಜಾತ್ರೆದು ವಿಡಿಯೋ ಹಾಕಿದ್ದೆ ನೋಡಿ. ಸೊ ನಾನು ಅವಾಗ ಹೋದಾಗ ಏನು ಮಾಡಿದ್ದೆ, ಗುತ್ತೆಮ್ಮ ದೇವಿಗೆ ಬೇಡ್ಕೊಂಡು ಬಂದಿದ್ದೆ. ಏನಂತ, ಯಾಕೋ ಈ ಥರ ಆಗ್ತಾಯಿದೆ, ಸೊ ಪ್ಲೀಸ್ <laughs> ಅದು ಯಾಕೆ ಆ ಥರ ಆಗ್ತಾಯಿದೆ, ಅದು ನೆಕ್ಸ್ಟ್ ಟೈಮ್ ಆಗದೆ ಇರೋ ಥರ ನೋಡ್ಕೊ ಅಂತ. ಸೊ ನಿಜವಾಗ್ಲೂ ನನ್ಗೆ ಅಲ್ಲಿಂದ ಬೇಡ್ಕೊಂಡು ಬಂದಮೇಲೆ ನಂಗೆ ನೆಕ್ಸ್ಟ್ ಅದು ಆಗಲೇ ಇಲ್ಲ, ನಂಗೆ ಸ್ವೆಲ್ಲಿಂಗೇ ಬರಲಿಲ್ಲ ಅದು. ಸೊ ಅದಕ್ಕೆ ಅರ್ಜೆಂಟಲ್ಲಿ ಅಲ್ಲಿನೂ ಸ್ವಲ್ಪ ಹೋಗಿ ಬಂದುಬಿಟ್ಟೆ. So but full urgent urgent ಆಯಿತು ನಾನು ಹೋಗಿ ಬಂದಿದ್ದು. ಯಾಕಂದರೆ ಬಸ್ ಅಂತೂ ಫುಲ್ ರಶ್ ಇರುತ್ತೆ ವಾಪಸ್ ಬರುವಾಗ. ಸೊ ಅದಕ್ಕೆ ಅರ್ಜೆಂಟ್ ಆಗಿದ್ದಕ್ಕೆ ಅರ್ಜೆಂಟ್ ಅರ್ಜೆಂಟ್ ಆಯ್ತಲ್ಲ. ಸೊ ನೆಕ್ಸ್ಟ್ ಮತ್ತೆ ಯಾವಾಗಾದರೂ ಹೋದರೆ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಬೇಕು. ಅದಕ್ಕೆ ಅದು ಜಸ್ಟ್ ನಾನು ತೋರಿಸಿದೆ ಅಲ್ವಾ, ಅದ್ರ ಬಗ್ಗೆ ಡೀಟೇಲ್ಸ್ನ ಹೇಳ್ತೀನಿ ಅಂತ ಹೇಳಿದ್ದೆ. ಸೊ ಇಷ್ಟೇ ನಾನು ಬೇಡ್ಕೊಂಡಿದ್ದೆ. ಸೊ ಅದು ನೆರವೇರಿದೆ. ಅದಕ್ಕೆ ಅಲ್ಲಿನೂ ಕೂಡ ಹೋಗಿ ಬಂದೆ. ಇಷ್ಟೇ ಗೈಸ್. ಇವಾಗ ನಾನೇನು ಗೊತ್ತಾ, ಟೆರೆಸ್ ಮೇಲೆ ಕೂತ್ಕೊಂಡ್ಬಿಟ್ಟಿದ್ದೀನಿ. ಯಪ್ಪ, ತುಂಬ ಸುಸ್ತಾಗ್ಬಿಡ್ತು ನನಗೆ. ಸೊ ಯಾವ ಥರ ಕುಂತಿದ್ದೀನಿ ತೋರಿಸ್ತೀನಿ ನೋಡಿ ಗಾಯ್ಸ್. ಕಾಲಂತೂ ತುಂಬಾ ನೋಯ್ತಾ ಇದೆ ನಂದು, ಏನೋ ಗೊತ್ತಿಲ್ಲ, ಫುಲ್ ಕಾಲು ಪೇನ್ ಆಗ್ತಾ ಇದೆ. ಸೊ ಅದಕ್ಕೆ ಈ ಥರ ಕುತ್ಕೊಂಡ್ಬಿಟ್ಟಿದ್ದೀನಿ. ನೇಚರ್ನು ತುಂಬ ಚೆನ್ನಾಗಿದೆ. ಸೊ ಸ್ವಲ್ಪ ಗಾಳಿಗೆ ಇಲ್ಲೇ ಕುತ್ಕೊಂಡ್ರಾಯ್ತು ಅಂತ ಕುತ್ಕೊಂಡಿದ್ದೀನಿ. ಸೊ ಇವಾಗ ಹೋಗಿ ಟೀ ಕುಡಿಬೇಕು.
ನೆಕ್ಸ್ಟು ಸಂಡೇ ನಮ್ಮ ಮನೆ ಹತ್ರನೇ ಮಾರ್ಕೆಟ್ ಇರುತ್ತಲ್ಲ, ಸೊ ನಮ್ಮ ಮನೆ ರೋಡಲ್ಲೇ ಇದನ್ನೆಲ್ಲ ಹಚ್ಚಿದ್ರು. ಸೊ ಅದನ್ನು ತಗೊಂಡು ಬಂದ್ವಿ ನಾವು. ಮಾರ್ಕೆಟ್ಗೆ ಏನ್ ಹೋಗ್ಲಿಲ್ಲ. ಸೊ ನಮ್ಮ ಮನೆ ರೋಡ್ ಹತ್ರ ಏನ್ ಹಚ್ಚಿದ್ರಲ್ಲ ಅದನ್ನಷ್ಟೇ ತಗೊಂಡು ಬಂದ್ವಿ. ಅಲ್ಲಿರೋರು ನಮ್ಗೆ ಈ ಸೊಪ್ಪನ್ನ ಕೊಟ್ಟು ಇದರಲ್ಲಿ ಟೀ ಮಾಡ್ಕೊಂಡು ಕುಡೀರಿ, ಚೆನ್ನಾಗಿರತ್ತೆ ಅಂತ ಹೇಳಿದ್ರು. ಸೊ ಅದಕ್ಕೆ ನೋಡೋಣ ಅಂತ ತಗೊಂಡ್ ಬಂದಿದ್ದೆ. ಬಟ್ ನಂಗೇನೋ ಇಷ್ಟ ಆಗ್ಲಿಲ್ಲ ಅದು, ಯಾಕಂದ್ರೆ ಫುಲ್ ಶುಂಠಿದೇ ಸ್ಮೆಲ್ ಇತ್ತದು. ಮತ್ತೆ ಸ್ವಲ್ಪನೇ ಹಾಕಿ ಅಂತ ಹೇಳಿದ್ರು. ಬಟ್ ಸ್ವಲ್ಪ ಹಾಕಿದ್ರುನು ಅದು ನಾವು ಟೀ ಪೌಡರ್ ಯೂಸ್ ಮಾಡಿದಾಗ ಯಾವ ತರ ಕಲರ್ ಬರುತ್ತಲ್ಲ, ಸೊ ಆ ತರ ಕಲರು ಬರ್ಲಿಲ್ಲ, ಏನು ಬರ್ಲೇ ಇಲ್ಲ ಅದು. ಸೊ ನನ್ಗ ಏನ್ ಅಷ್ಟ್ ಇಷ್ಟ ಆಗ್ಲಿಲ್ಲ ಇದು. ಸೊ ಜಸ್ಟ್ ನೋಡೋಣ ಯಾವ ತರ ಆಗ್ಬೋದು, ಏನಿದೆ ಅಂತ ನೋಡೋಣ ಅಂತ ತಗೊಂಡ್ ಬಂದಿದ್ದೆ. ಬಟ್ ನನ್ಗೇನ್ ಅಷ್ಟ್ ಇಷ್ಟ ಆಗ್ಲಿಲ್ಲ. ಇದೆಲ್ಲ ಮಾಡೋಷ್ಟ್ರಲ್ಲಿ ಆಲ್ರೆಡಿ 8 ಗಂಟೆ ಆಗ್ಬಿಟ್ಟಿತ್ತು. ಸೊ ಇದನ್ನ ನಾನು ಸ್ವಲ್ಪ ಕುಡ್ಕೊಂಡು ಆಮೇಲೆ ರೆಸ್ಟ್ ಮಾಡಿದೆ. ಇವಾಗಂತೂ ರೆಸ್ಟೇ ಇಲ್ದಂಗ ಆಗ್ಬಿಟ್ಟಿದೆ. ಫುಲ್ ಯೂಟ್ಯೂಬ್ ಅಂಡ್ ಕೆಲ್ಸ ಇದೇ ಆಗ್ತಾ ಇದೆ, ಫುಲ್ ಸ್ಟ್ರೆಸ್ ಆಗ್ತಾ ಇದೆ. ಸೊ ಏನಂದ್ರೆ ಈ ಕಡೆ ಎಡಿಟಿಂಗ್ ಮಾಡ್ಬೇಕು, ಥಂಬ್ನೇಲ್ ಮಾಡ್ಬೇಕು, ಅಪ್ಲೋಡ್ ಮಾಡ್ಬೇಕು, ಎಲ್ಲಾನು ಸ್ವಲ್ಪ ಸ್ಟ್ರೆಸ್ ಆಗ್ತಾ ಇದೆ. ಸೊ ಇರ್ಲಿ, ನೀವು ಸಪೋರ್ಟ್ ಮಾಡಿದ್ರೆ, ನೀವು ವಿಡಿಯೋಸ್ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನನ್ಗೆ ಇನ್ನೂ ಮೋಟಿವೇಶನ್ ಆಗುತ್ತೆ. ಎಷ್ಟೇ ಕಷ್ಟ ಆದ್ರೂ ನಾನು ವಿಡಿಯೋಸ್ನ ಮಾಡ್ಬೋದು. ಸೊ ನೀವ್ ಯಾರು ನೋಡ್ಲೇ ಇಲ್ಲ ಅಂದ್ರೆ ಇಷ್ಟೆಲ್ಲ ಕಷ್ಟಪಟ್ಟಿದ್ದು ನನ್ಗೆ ಏನ್ ಅನ್ಸುತ್ತೆ, ಬೇಜಾರಾಗುತ್ತೆ. ಸೊ ಅದಕ್ಕೆ ವಿಡಿಯೋನ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ subscribe to HomeFamilyFeast channel. Okay, bye bye, take care.